Bharat ದೇಶದ ಒಂದು ಐತಿಹಾಸಿಕವಾದಂತಹ bengaluru karaga, ಆ ಕರಗದಲ್ಲಿ ನಾನೊಬ್ಬ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಆಗಿ ನಮ್ಮಲ್ಲಿ ನಡೆಯುವಂತ ಅಷ್ಟು ದೊಡ್ಡ ಧಾರ್ಮಿಕವಾದಂತ ಒಂದು ಕಾರ್ಯಕ್ರಮ, ಅದರಲ್ಲಿ ನಾನು ಪಾಲ್ಗೊಂಡಿದ್ದೆ. ಜೊತೆಗೆ ದ್ರೌಪದಿ, ಧರ್ಮರಾಯ ಇವೆರಡು ಕೂಡ ಆರಾಧನೆ ಮಾಡ್ತಾರೆ. ಒಂದು ಭಾವೈಕ್ಯತೆ ಒಂದು ದೊಡ್ಡ ಸಂಕೇತ. ಆ ಕರಗ ಧರ್ಮಕ್ಕೂ ಹೋಗ್ತದೆ, ಅದು ನಮ್ಮ ತಲೆಯಲ್ಲಿ ಇರಬೇಕು. ಯಾರೊಬ್ಬರು ಬಂದು ಸರ್ಕಾರನ ಟೀಕೆ ಮಾಡೋದು ಅದೆಲ್ಲ ಬೇರೆ ವಿಚಾರ, ಟೀಕೆ ಅವಶ್ಯಕತೆ ಇಲ್ಲ. ಧರ್ಮದಲ್ಲಿ, ದೇವಸ್ಥಾನಗಳಲ್ಲಿ ರಾಜಕೀಯ ಮಾಡೋದು ನೀಚತನ, ಅದನ್ನ ಮಾಡಬಾರ್ದು. ಸರ್ಕಾರದಿಂದ ಏನ್ ಹಣ ಕೊಡಬೇಕು ನಾವು ಬಿಡುಗಡೆ ಮಾಡಿದ್ರೆ ಅದಕ್ಕೊಂದು ಪ್ರೊಸೀಜರ್ ಇದೆ. ಯಾರಾದ್ರೂ ಕೈಗೆ ದುಡ್ಡು ಕೊಡಕ್ಕಾಗಲ್ಲ, ಅದೊಂದು ಪದ್ಧತಿ ಇದೆ. ಜಿಲ್ಲಾಧಿಕಾರಿಗಳಿಗೆ ಅದು ಜವಾಬ್ದಾರಿ ವಹಿಸಿದ್ವಿ, ಅವರು ಅದನ್ನ ಯಾರಿಗೆ ಕೊಡಬೇಕು ಅದನ್ನ ಕೊಡ್ತಾರೆ. ಬಜೆಟ್ ಅಲ್ಲೇ ನಾವು ಕೊಟ್ಟಿದ್ದೀವಿ. ಸೊ ಯಾರು ಆತಂಕ ಪಡೋದು ಬೇಕಾಗಿಲ್ಲ. ಈಗ ಆಚರಣೆನೆಲ್ಲ ನಮ್ಮ ಅಧಿಕಾರಿಗಳು, ಪೊಲೀಸ್ ಅಧಿಕಾರಿಗಳು, ಡಿ ಸಿ, ಎ ಸಿ ಎಲ್ಲ ನಿಂತ್ಕೊಂಡೆಲ್ಲ ಚೆನ್ನಾಗಿ ಮಾಡಿದ್ದಾರೆ. ಪಾಪ ಅವರು ಕೂಡ ರಾಮಲಿಂಗಾರೆಡ್ಡಿ ಅವರು ಧಾರ್ಮಿಕ ದತ್ತಿ ಮಂತ್ರಿ ಕೂಡ ಅವರು ಕೂತ್ಕೊಂಡು ಕೆಲವು ಅವರು ಇಂಟರ್ನಲ್ ಇಶ್ಯೂಸ್ನೆಲ್ಲ ಸೆಟಲ್ಮೆಂಟ್ ಮಾಡ್ಕೊಂಡು ಬಂದಿದ್ದಾರೆ. ಅದರಿಂದ ಬಹಳ ಚೆನ್ನಾಗಿ ನಡೀತು. ಇದಕ್ಕೆ ಸಹಕಾರ ಕೊಟ್ಟಂತ ಎಲ್ಲ ಅಧಿಕಾರಿಗಳಿಗೆ ಮತ್ತು ಆ ದೇವಸ್ಥಾನದ ಸಮಿತಿಯವರು ಕೂಡ ನಾನು ಅಭಿನಂದಿಸ್ತೇನೆ. ಅವರು ಚೆನ್ನಾಗಿ ಪದ್ಧತಿಯನ್ನ ಬಿಡದೆ ಉಳಿಸ್ಕೊಂಡು ನಮ್ಮ ಬೆಂಗಳೂರು ಗೌರವನ ಕಾಪಾಡಿದ್ದಾರೆ. ಬಹಳ ಚೆನ್ನಾಗಿ ನಡೆದಿದೆ. ಬೆಳಗ್ಗೆ ಮೂರುವರೆ ಗಂಟೆ ಕೂಡ ನಾನು ಸ್ಪಾಟಲ್ಲೇ ಇದ್ದೆ.